ವೀಕ್ಷಕರೇ, ಇನ್ನೇನು ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನು ಕೇವಲ ಮೂರು ದಿನಗಳ ಕಾಲ ಮಾತ್ರ ಇದೆ. ಸೊ ಈ ಹೊತ್ತಿನಲ್ಲಿ ಒಂದು ರೀತಿಯಂಥ ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಇದೆ ವೋಟಿಂಗ್ಗೆ ಸಂಬಂಧಪಟ್ಟ ಹಾಗೆ. ಒಂದು ಕೋಟಿಗೂ ಅಧಿಕ ಹೆಚ್ಚಿನ ವೋಟನ್ನು ಪಡ್ಕೊಳ್ಳುವ ಮುಖಾಂತರ ಒಬ್ಬ ಕಂಟೆಸ್ಟೆಂಟ್ ಟಾಪ್ ಮೋಸ್ಟ್ ಆಗಿ ಕಾಣಸಿಗ್ತಾ ಇದ್ದಾರೆ ಬಿಗ್ ಬಾಸ್ನ. ಎಲ್ಲೋ ಒಂದು ಕಡೆ ಅವರು ಗೆದ್ದೇ ಗೆಲ್ತಾರೆ ಅನ್ನುವಂತಹ ಒಂದು ವಾತಾವರಣ ಸೃಷ್ಟಿಯಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಅನ್ನುವಂಥದ್ದು. ಸೊ ಈ ಮುಖ ಈ ಮುಖಾಂತರ ಪ್ರಸ್ತುತ ಇರ್ತಕ್ಕಂಥ ಆರು ಜನರಲ್ಲಿ ಟಾಪ್ ತ್ರೀ ಫೈನಲಿಸ್ಟ್ ಯಾರಾಗ್ತಾರೆ ಅಥವಾ ಯಾರು ಬಾಟಮ್ ಹೆಡ್ಜಲ್ಲಿ ಬಂದು ಕೂರ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಷಯದ ಕುರಿತಾಗಿರುತ್ತೆ ಈ ವಿಡಿಯೋ. ಸೊ ಯಾರೇನೋ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ವೀಕ್ಷಕರು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರ್ತಕ್ಕಂಥ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿಜೇತರು ಯಾರು ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಎಲ್ಲರಲ್ಲೂ ಕೂಡ ಇದೆ. ಸೊ ಈ ಮುಖಾಂತರ ಯಾರು ಗೆಲ್ಬೋದಪ್ಪ ಬಿಗ್ ಬಾಸ್ ಅನ್ನುವಂಥದ್ದು ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ವೋಟ್ ಮಾಡ್ತಿದ್ದೀರೋ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಬಟ್ ಪ್ರಸ್ತುತ ಇರ್ತಕ್ಕಂಥ ಸೋಷಿಯಲ್ ಮೀಡಿಯಾದ ಟ್ರೆಂಡ್ನ ಪ್ರಕಾರ ಅತಿ ಹೆಚ್ಚು ಮತಗಳನ್ನ ಯಾರು ಪಡ್ಕೊಳ್ತಾ ಇದ್ದಾರೆ, ಈ ಆರು ಕ್ಷ ಆರು ಸ್ಥಾನಗಳಲ್ಲಿ ಯಾರ್ಯಾರು ಮೊದಲಿದ್ದಾರೆ, ಯಾರು ಕೊನೆಯ ಸ್ಥಾನದಲ್ಲಿದ್ದಾರೆ ಅಂತ ಹೇಳಿ ನಾವು ನೋಡ್ತಾ ಹೋದಾಗ, ಸೊ ಪ್ರಸ್ತುತ ಇವತ್ತಿನ ಒಂದು ಟ್ರೆಂಡ್ನ ಪ್ರಕಾರ ಭವ್ಯಗೌಡ ಅವರು ಕೊನೆಯ ಸ್ಥಾನದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಜತ್ ಅವರು ಐದನೇ ಸ್ಥಾನದಲ್ಲಿ ಕಾಣಸಿಗ್ತಾ ಇದ್ದಾರೆ ವೀಕ್ಷಕರೇ ಬಿಗ್ ಬಾಸ್ನ ಆ ಒಂದು ಸ್ಪರ್ಧೆಯಲ್ಲಿ ಅಂತ ಹೇಳಿ ನಾವು ವೋಟಿಂಗನ್ನು ನಾವು ಪ್ಯಾಟರ್ನನ್ನು ನೋಡಿದಾಗ, ಜೊತೆಗೆ ನಾಲ್ಕನೇ ಸ್ಥಾನವನ್ನು ಗಳಿಸ್ತಾ ಇದ್ದಾರೆ ಮಂಜು ಅವರು, ಉಗ್ರ ಮಂಜು ಅವರು ನಾಲ್ಕನೇ ಸ್ಥಾನಕ್ಕೆ ಬಂದು ಕೂರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಮೂರನೇ ಸ್ಥಾನವನ್ನು ಟಾಪ್ ತ್ರೀ ಫೈನಲಿಸ್ಟ್ ಆಗಿ ಮೂರನೇ ಸ್ಥಾನವನ್ನು mokshitha ಫೈ ಅವರು ಪಡ್ ಪಡ್ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಟಾಪ್ ಟೂ ಸ್ಥಾನವನ್ನು ಎಲ್ಲರೂ ಇವರ ಈ ಒಂದು ಈ ಒಂದು ಕಂಟೆಸ್ಟೆನ್ಸ್ ಕಂಟೆ ಕಂಟೆಸ್ಟೆಂಟನ್ನು ಗೆದ್ದೇ ಗೆಲ್ತಾರೆ ಅನ್ನುವಂಥ ಒಂದು ಐಪ್ ಕ್ರಿಯೇಟ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಎಲ್ಲರಲ್ಲೂ ಕೂಡ ಅವರ ಮೇಲೆ ತುಂಬ ಒಂದು ರೀತಿಯಾದಂತಹ ಫೇವರಿಸಮ್ ತುಂಬ ಜಾಸ್ತಿ ಇತ್ತು ಅಂತ ಹೇಳಲಾಗ್ತಾದೆ. ಬಟ್ ಇವರು ಗೆಲ್ತಾರ ಅನ್ನುವಂಥದ್ದನ್ನ ಕೊನೆ ದಿನದವರೆಗೂ ಕೂಡ ನೋಡಬೇಕಾಗುತ್ತೆ. ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಕೂಡ ಬಿಗ್ ಬಾಸ್ನ ವೋಟಿಂಗ್ ಲೈನ್ ಆನ್ ಇರೋದ್ರಿಂದ ಸೊ ಶನಿವಾರದವರೆಗೆ ಯಾವ ರೀತಿ ವೋಟ್ ವೋಟಿಂಗ್ ಪ್ಯಾಟರ್ನ್ ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗುತ್ತೆ. ಬಟ್ ಪ್ರಸ್ತುತ ಇರ್ತಕ್ಕಂತಹ ಟ್ರೆಂಡ್ನ ಪ್ರಕಾರ ಸೊ trivikram ಅವರು ಟಾಪ್ ಟೂ ಅಲ್ಲಿ ಕಾಣಸಿಗ್ತಾ ಇದ್ದಾರೆ. ಒಟ್ಟು ಟಾಪ್ ಟೂ ಅಲ್ಲಿ ಅವರು ಕೂಡ ಕಾಣಸಿಗ್ತಾ ಇದೆ. ಅದ್ರ ಜೊತೆಗೆ ಅತಿ ಹೆಚ್ಚು ಮತಗಳನ್ನು ಪಡ್ಕೊಳ್ಳುವ ಮುಖಾಂತರ ಟಾಪ್ ಒನ್ ಫೈನಲಿಸ್ಟ್ ಆಗಿ ಕಾಣಸಿಗ್ತಾ ಇದ್ದಾರೆ ಹನುಮಂತು ಅವರು. ಕೋಟಿಗೂ ಅಧಿಕ ಮತಗಳನ್ನು ಪಡೆಯುವ ಮುಖಾಂತರ ಮುನ್ನುಗ್ತಾ ಇದ್ದಾರೆ. ಈ ಮುಖಾಂತರ ಬಿಗ್ ಬಾಸ್ ಟ್ರೋಫಿಯನ್ನು ಗೆದ್ದೇ ಗೆಲ್ತಾರೆ ಅಂತ ಹೇಳಿ ಅನಾಲಿಸಿಸನ್ನು ಮಾಡಲಾಗ್ತಿದೆ. ಮತ್ತು ಟ್ರೆಂಡ್ ಪ್ರಸ್ತುತ ಸೋಷಿಯಲ್ ಮೀಡಿಯಾ ಟ್ರೆಂಡಲ್ಲೂ ಕೂಡ ಹನುಮಂತನಿಗೆ ತುಂಬ ಸಪೋರ್ಟ್ ಸಿಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಮುಖಾಂತರ ಬಿಗ್ ಬಾಸ್ಗೆ ಯಾರು ಗೆಲ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ಶನಿವಾರದ ಹನ್ನೊಂದು ಗಂಟೆವರೆಗೂ ಕೂಡ ವೋಟಿಂಗ್ ಲೈನ್ ಆರಿ ಆನ್ ಇರುವ ಕಾರಣ ಸೊ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಗಳು ವೋಟ್ ಮಾಡಿ.
ಯಾವ ಅಭ್ಯರ್ಥಿಗೆ ಹೆಚ್ಚು ಮತ ಬರುತ್ತೋ ಆ ಮುಖಾಂತರ ವಿನ್ನರನ್ನು ಅನೌನ್ಸ್ ಮಾಡ್ತಾರೆ. ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿಜೇತರು ಯಾರಾಗ್ತಾರೆ ಅನ್ನುವಂಥದ್ದಕ್ಕೆ ಮೂರು ದಿನಗಳಲ್ಲಿ ಉತ್ತರ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಇಷ್ಟವಾದ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರು ವಿನ್ ಆಗಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಅದನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you so much.